ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್, ಜೈ karnataka. ಬಳ್ಳಾರಿಯ ಜನರು, ಯುವಕರ ಗೌಜು ಸೂಪರ್ ಆಗಿದೆ. ಏನ್ ಸ್ಪೆಷಲ್ಲು? ಬನ್ನಿ, ಬಳ್ಳಾರಿಯ ಪ್ರೆಸಿಡೆಂಟ್ ನಮ್ಮ ವೆಂಕಟೇಶ್ ಸರ್ ಹೇಳ್ತಾರೆ.
ಓಜಿ ಜೈ ಜನಸೇನಾ, ಜೈ ಪವರ್ ಸ್ಟಾರ್. ಇಂದು ನಮಗೆ ಬಳ್ಳಾರಿಯಲ್ಲಿ ಹಬ್ಬ ಆಗ್ತಾ ಇದೆ. ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಓಜಿ ಚಿತ್ರವು ಐವತ್ತು ದಿನ ಆಡಿ ರೆಕಾರ್ಡ್ ಸಾಧಿಸಬೇಕಂತಾಗಿ ವಿನಂತಿ. ಸರಿಗಂಟ್ರು ಅಂತ ಬಿಗ್ಗೆಸ್ಟ್ ಹಿಟ್ ಆಗಿ ಎಲ್ಲ ಚಿತ್ರರಂಗದಲ್ಲಿ ಎಲ್ಲ ಬ್ರೇಕ್ ಎಲ್ಲ ರೆಕಾರ್ಡ್ಸನ್ನು ಬ್ರೇಕ್ ಮಾಡ್ಬೇಕಂತಾಗಿ ಎಲ್ಲ ಅಭಿಮಾನಿಗಳ ಕೋರಿಕೆ. ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ದೀವಿ. ಈಗಾಗಲೇ ಎಲ್ಲ ರ್ಯಾಲಿ ಪ್ರಾರಂಭ ಆಗಿದೆ. ಎಲ್ಲ ಅಭಿಮಾನಿಗಳಿಂದ ಸಹಕಾರ ಸಿಕ್ಕಿದೆ. ಎಲ್ಲ ನಮ್ಮ ನವೀನು, ಇನ್ನೊಬ್ಬ ನವೀನು, ಮಾ ರಾ- ಶ್ರೀರಾಮುಲು, ಎಲ್ಲ ಮೆಗಾ ಫ್ಯಾನ್ಸ್ ಎಲ್ಲರೂ ಆ, ಎಲ್ಲ ಸಹಕಾರದಿಂದ ನಾವೆಲ್ಲ ಲೈಟಿಂಗ್ಸ್ ಆಗಲಿ, ಹೂವಿನ ಹಾರ ಆಗಲಿ, ಎಲ್ಲ ಡಿ ಜೆ ಆಗಲಿ, ಡಿ ಜೆ ಇದೆ. ಎಲ್ಲ ಅಭಿಮಾನಿಗಳು ಒಂದೇ ಒಂದು ಕೋರಿಕೆ. ಇನ್ನು ಇನ್ನೊಂದು ಎರಡು ತಾಸು ಆದಮೇಲೆ ಡಿ ಜೆ ಇದೆ. ಎರಡು ಮೂರು ತಾಸು ಹೆಂಗನ್ನ ಕುಣಿಬೋದು. ಎಲ್ಲ ಎಲ್ಲ ಪೊಲೀಸ್ ಎಲ್ಲ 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 ಪೊಲೀಸ್ ಪರ್ಮಿಷನ್ ತೊಗೊಂಡಿದ್ದೀವಿ. ಯಾ- ನೀ- ನೀಟಾಗಿ ಗಲಾಟೆ ಮಾಡಿದಾಗ ರಸ್ತೆಯಲ್ಲಿ ನಿಧಾನವಾಗಿ ಹೋಗಬೇಕು. ಟಾಕೀಸ್ ಹತ್ರ ನೀವು ಹೆಂಗಾದ್ರೂ ಕುಣಿಬೋದು. ಇಲ್ಲಿ ಇಲ್ಲಿ ಪಬ್ಲಿಕ್ ಪಬ್ಲಿಕ್ಕಿಗೆ ನಾವು ತೊಂದರೆ ಮಾಡಬಾರ್ದು, ಕ್ರಮಶಿಕ್ಷಣವಾಗಿ ಹೋಗ್ಬೇಕು. ಅದು ಪವರ್ ಸ್ಟಾರ್ ಪವನ್ ಅಭಿಮಾನಿಗಳ ಪವರು ಇಲ್ಲಿ ತೋರಿಸ್ಬೇಕು. ಜೈ ಜನಸೇನಾ, ಜೈ ಓಜಿ, ಜೈ ಜನಸೇನಾ.
ಬಾಕ್ಸ್ ಆಫೀಸ್ ಕಲೆಕ್ಷನ್ ಓಜಿ ಮಾಡ್ಲಿ ಅಂತ ನಾವು ಶುಭ ಹಾರೈಸ್ತಾ, ಇಲ್ಲಿ ಎಲ್ಲ ಅವರ ಫ್ಯಾನ್ಸ್ಗಳು ಓಜಿ ಬಗ್ಗೆ ಏನಂತಾರೆ ಅಂತ ಕೇಳೋಣ. ಮುಂಚೆ ಸ್ವಲ್ಪ ಕೈ ಕಡೆ ತೋರಿಸಿ, ಅವಾಗ ಮೈಕ್ ಕೊಡ್ತೀನಿ. ಓಕೆ, ಏನ್ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತದೆ. ಇದು ಪವನ್ ಕಲ್ಯಾಣ್ ಅಡ್ಡ, ಬಳ್ಳಾರಿ ಅಡ್ಡ ಅಲ್ಲ, ಜನಸೇನಾ.
ಬಹಳ ಬಹಳ ವರ್ಷ ನಂತರ ನಮಗೆ ಒಂದು ದೊಡ್ಡ ಹಬ್ಬ ತರ ಮಾಡ್ಕೊಂತಿದೀವಿ. ಇದು ಬಿಗ್ಗೆಸ್ಟ್ ಮೂವಿ ಆಗ್ಬೇಕಂತೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ. ಜೈ ದುರ್ಗ, ಜೈ ಜನಸೇನಾ, ಜೈ.
ಈ ಹಬ್ಬದ ವಾತಾವರಣ ಬಂದಿದೆ ಓಜಿ ಸಿನಿಮಾಗಡೆ. ಎಲ್ಲರೂ ಸಹಕರಿಸಬೇಕು. ಈ ಸಿನಿಮಾ ಸೂಪರ್ ಹಿಟ್ ಅಂತ ನಾವು ಅನ್ಕೊಂತ ಇದೀವಿ. All the best entire team. O G, O G, O G.